ಸದ್ದಿಲ್ಲದೆ ಮದುವೆ ಆದ್ರ ಮಿಲನ ನಾಯಕಿ ಆದಂತಹ ಪಾರ್ವತಿ ಮೆನನ್ ಅವರು ಏನಾಯ್ತು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಇದೀಗ ಮಿಲನ ನಾಯಕಿ ಮದುವೆ ಆಗಿರೋದು. ಈ ವಿಚಾರವನ್ನ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಪುನೀತ್ ರಾಜ್ಕುಮಾರ್ ಅಭಿನಯದ ಮಿಲನ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗ ಪ್ರವೇಶಿಸಿದ ಪಾರ್ವತಿ ಮೆನನ್ ಸದ್ದಿಲ್ಲದೆ ಮದುವೆ ಆದ್ರ ಎನ್ನುವ ಅನುಮಾನ ಕೂಡ ನಟಿಯ ಅಭಿಮಾನಿಗಳನ್ನು ಕಾಡ್ತಾ ಇದೆ. ಪಾರ್ವತಿ ಇನ್ನೂ ಮದುವೆ ಆಗಿಲ್ಲ. ಈ ನಡುವೆ ಪಾರ್ವತಿ ಮೆನನ್ ಗುಟ್ಟು ಗುಟ್ಟಾಗಿ ಮದುವೆ ಆಗಿದ್ದಾರೆ ಎಂಬ ವದಂತಿ ಹಬ್ಬಿದೆ. ಕಾರಣ ವೈರಲ್ ಆಗಿರುವ ಫೋಟೋ. ಆದರೆ ಸತ್ಯ ಸಂಗತಿ ಏನಂದ್ರೆ ವೈರಲ್ ಆದ ಫೋಟೋಗಳು ಪಾರ್ವತಿ ಮೆನನ್ ಅವರ ಖಾಸಗಿ ಬದುಕಿನದ್ದಲ್ಲ, ಬದಲಿಗೆ ಸಿನಿಮಾಗೆ ಸಂಬಂಧಿಸಿದ್ದು. ಹೌದು, ಪಾರ್ವತಿ ಮೆನನ್ ಉಲ್ಲೋಜುಕ್ಕು ಎಂಬ ಚಿತ್ರವೊಂದರಲ್ಲಿ ನಟಿಸಿದ್ದಾರೆ. ಪ್ರಶಾಂತ್ ಮುರಳಿ ಈ ಚಿತ್ರದ ನಾಯಕ. ಈ ಸಿನಿಮಾ ಪ್ರೊಮೋ, ಈ ಮದುವೆ ಸೀನ್ ಆ ರೀಲ್ನಲ್ಲಿ ಆಗಷ್ಟೇ ಮದುವೆಯಾದ ಹಿನ್ನೆಲೆ ದೋಣಿಯಲ್ಲಿ ಕುಳಿತು ಕ್ಯಾಮೆರಾಗಳಿಗೆ ಪೋಸ್ ನೀಡಿದ್ದಾರೆ. ಸೊ ಹೀಗೆ ತೆಗೆಯಲಾದ ಈ ಫೋಟೋಗಳಿಗೆ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಪುನೀತ್ ರಾಜ್ಕುಮಾರ್ ಅಭಿನಯದ ಮಿಲನ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗ ಪ್ರವೇಶಿಸಿದ ಪಾರ್ವತಿ ಅನಂತರ ಮಳೆ ಬರಲಿ ಮಂಜು ಇರಲಿ ಹಾಗೆ ಪೃಥ್ವಿ ಹಂದರ್ಬಹ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸ್ನೇಹಿತರೆ, ವೈರಲ್ ವಿಡಿಯೋದ ಹಿಂದೆ ಅಸಲಿ ರಹಸ್ಯವನ್ನ ನೀವು ಕೂಡ ಕೇಳಿದ್ರಲ್ಲ, ಇದು ಅದಲಿಗೆ ತೆಲುಗಿನ ಒಂದು ಚಿತ್ರದ ಒಂದು ಶೂಟ್ ಅಂತಾನೆ ಹೇಳ್ಬೋದು. ಈ ಒಂದು ಮದುವೆ ಸೀನ್ನಲ್ಲಿ ಈ ಒಂದು ಫೋಟೋವನ್ನ ಕ್ಲಿಕ್ಕಿಸ್ಕೊಂಡಿದ್ದು, ಈ ಫೋಟೋ ಭರ್ಜರಿಯಾಗಿ ವೈರಲ್ ಆಗಿದೆ. ಸೊ ಇದು ನಿಜವಾಗಿ ಕೂಡ ಮಿಲನ ನಾಯಕಿ ಪಾರ್ವತಿ ಮೆನನ್ ಅವರು ಮದುವೆ ಆಗಿಲ್ಲ. ಸೊ ಇದು ಬದಲಿಗೆ ಸಿನಿಮಾದ ಒಂದು ಚಿತ್ರದ ಒಂದು ಶೂಟ್ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ವೀಕ್ಷಕರೇ. ಮತ್ತೊಮ್ಮೆ ಈ ವಿಡಿಯೋವನ್ನ ನೋಡೋದಾದ್ರೆ, ಮುಂದಿನ ವಿಡಿಯೋಗಳನ್ನು ನೋಡೋದಾದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡ್ರೆ ಹೊಸ ಹೊಸ ಸುದ್ದಿಗಳನ್ನು ನೀವು ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.